Sharavati pumped storage ಯೋಜನೆ ವಿರೋಧಿಸದಿದ್ದರೆ ಮುಂದೊಂದು ದಿನ ಶರಾವತಿ ಕೆಳದಂಡೆ ಬರಡಾಗಲಿದೆ. ಶರಾವತಿಯ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಹೊಣೆಯಾಗಿದೆ ಎಂದು ಜಿಲ್ಲಾ ಡಿ ದೇವರಾಜ್ ಅರಸು ವಿಚಾರ ವೇದಿಕೆ ಅಧ್ಯಕ್ಷ ಅನಂತ್ ನಾಯ್ಕ್ ವಿಷಾದ ವ್ಯಕ್ತಪಡಿಸಿದರು.
ಪಂಪ್ಡ್ ಸ್ಟೋರೇಜ್ ಅಂದರೆ ಭೂಗತ ಜಲವಿದ್ಯುತ್ ಯೋಜನೆ, ಇದರಿಂದ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ 17,000 ಮರಗಳ ನಾಶ ಆಗ್ತಾ ಇದೆ. ಒಂದು ಕಡೆ ಅಡವಿ ನಾಶ ಆಗ್ತಾ ಇದೆ ಮತ್ತು ಜೀವ ಸಂಕುಲಕ್ಕೆ ಹಾನಿ ಆಗ್ತಾ ಇದೆ. ಇದನ್ನು ಯಾವುದನ್ನು ಪರಿಗಣಿಸದೆ ಯೋಜನೆ ತರುವುದರಿಂದ ಮತ್ತು ನಮ್ಮ ನದಿಗೆ ಏನು ಶರಾವತಿ ಟೇಲಿಸ್ನಿಂದ ಬಿಟ್ಟಂಥ ನೀರನ್ನು ಮತ್ತು ಪುನಃ ಪಂಪ್ಡ್ ಸ್ಟೋರೇಜ್ ಮಾಡಿ ಮೇಲೆ ಒಯ್ಯುವುದರಿಂದ ಶರಾವತಿ ನದಿ ಸಂಪೂರ್ಣವಾಗಿ ಉಪ್ಪು ನೀರಿನ ಕೊಳ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಹಲವಾರು ಯೋಜನೆಗಳ ತ್ಯಾಗದ ಬೀಡಾಗಿದೆ. ಶರಾವತಿ ನದಿಯ ಮೇಲೂ ಅವ್ಯಾಹತವಾಗಿ ಹಲವಾರು ಯೋಜನೆಗಳನ್ನು ತಂದು ಇಂದು ತನ್ನ ಮೂಲ ಸ್ವರೂಪವನ್ನು ಕಳೆದುಕೊಂಡಿದೆ. ಇಂದು ಅದರ ಅಸ್ತಿತ್ವ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಈಗ ಜಾರಿಗೆ ತರಲಿರುವ ಭೂಗತ ಜಲವಿದ್ಯುತ್ ಯೋಜನೆ, ಇದರಿಂದ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ, 17,000 ಮರಗಳ ನಾಶ ಆಗಲಿದೆ. ಅರಣ್ಯ ನಾಶದೊಟ್ಟಿಗೆ ಜೀವ ಸಂಕುಲಗಳು ನಾಶ ಆಗುತ್ತಿದೆ. ಈ ಯೋಜನೆಯನ್ನು ನಾವೆಲ್ಲ ಒಕ್ಕೊರಲಿನಿಂದ ವಿರೋಧಿಸಬೇಕೆಂದು ಕರೆ ನೀಡಿದರು.
ಇಲ್ಲಿಯ ಜನತೆಗೆ ಕೊಡ್ತೀವಿ ಅಂತ ಆಮಿಷ ಒಡ್ತಾ ಇದ್ದಾರೆ. ಇದೆಲ್ಲ ಬೋಗಸ್, ಇದೇನೂ ಇಲ್ಲ. ಇದರಲ್ಲಿ ವ್ಯವಸ್ಥಿತವಾದ ತಂತ್ರಗಾರಿಕೆ ಇದೆ. ಈ ನೀರನ್ನು ಎಲ್ಲಿಗೆ ಒಯ್ತಾರೆ, ಏನು ಮಾಡ್ತಾರೆ ಅನ್ನೋದು ಈಗ ಕಾಣುವುದಿಲ್ಲ. ಯಾಕೆಂದರೆ ನಾವು ತ್ಯಾಗಕ್ಕೆ ಸಿದ್ಧರಾಗಿದ್ದೀವಲ್ಲ, ನಾವು ಮೂಕರಾಗಿದ್ದೀವಿ. ಅದರಲ್ಲಿ ಶರಾವತಿ ನದಿಯಂತೂ ಮೂಕವಾಗಿ ಎಲ್ಲ ಯೋಜನೆಯನ್ನು ಅನುಭವಿಸ್ತಾ ಇದೆ. ಹಾಗಾಗಿ ಶರಾವತಿ ನದಿಯನ್ನು ಉಳಿಸಿಕೊಳ್ಳಬೇಕಾದ ನಮ್ಮ ಕರ್ತವ್ಯ. ಉತ್ತರ ಕನ್ನಡ ಜಿಲ್ಲೆ ಹಲವಾರು ಯೋಜನೆಗಳ ತ್ಯಾಗದ ಬೀಡಾಗಿದೆ. ಅದೇ ರೀತಿಯಾಗಿ ಶರಾವತಿ ನದಿಯ ಮೇಲೂ ಅವ್ಯಾಹತವಾಗಿ ಹಲವಾರು ಯೋಜನೆಗಳನ್ನು ತಂದು ಇವತ್ತು ಶರಾವತಿ ನದಿ ತನ್ನ
ಇಲ್ಲಿನ ಜನತೆಗೆ ಸೌಲಭ್ಯ ನೀಡುತ್ತೇವೆ ಎಂದು ಕೆಪಿಸಿಯವರು ಹೇಳುತ್ತಾರೆ. ನಾವು ತ್ಯಾಗಕ್ಕೆ ಸಿದ್ಧರಾಗಿದ್ದೇವೆ ಎಂದು ಅವರು ಆಮಿಷ ಒಡ್ಡುತ್ತಾರೆ. ಆದ್ದರಿಂದ ನಾವೆಲ್ಲ ವಿರೋಧಿಸಿ ಶರಾವತಿ ಉಳಿಸಬೇಕು ಎಂದರು. ನಾಗರಾಜ್ ನಾಯ್ಕ್, Nudisiri news, Honnavara.